ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಹಬ್ಬ ಇರೋ ಕಾರಣ ನೋಡಿ, ಬೆಳಗ್ಗೆನೆ ಬೇಗನೆ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಇಟ್ಟು ನಮ್ಮ ಯಜಮಾನ್ರು ಮಾರ್ಕೆಟಿಗೆ ಹೋಗಿದ್ರು. ಮಾರ್ಕೆಟ್ಗೆ ಹೋಗಿ ಪೂಜೆ ಸಾಮಾನೆಲ್ಲ ತೊಗೊಬಂದು ಹಾಲೆಲ್ಲ ತೊಗೊಬಂದರು. ಆಮೇಲೆ ಟೀ ಎಲ್ಲ ಕುಡಿದು ಆಮೇಲೆ ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ನೋಡಿ, ಜಾನಿನೂ ಸ್ವಲ್ಪ ಅಲ್ಲಿ ಅದು ಮೆಟ್ಲ ಮೇಲೆ ಕಟ್ಟಿದ್ದೀನಿ. ಯಾಕೆ ಅಂದರೆ ಅಲ್ಲಿ ಮನೆಯಲ್ಲಿ ಕೆಲಸ ಮಾಡೋಕ್ಕೆ ಬಿಡಲ್ಲ, ಏನಾದರೂ ಕಿತಾಪತಿ ಮಾಡ್ತಾ ಇರ್ತಾನೆ. ಹಾಗಾಗಿ ಅವನ್ನ ಅಲ್ಲಿ ಮೆಟ್ಲ ಮೇಲೆ ಕಟ್ಟಿದ್ದೀನಿ. ಮನೇಲಿ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇವಾಗ ನಾನು ಗಾರ್ಡನಿಗೆ ಬಂದಿದ್ದೀನಿ. ಅಂದರೆ ಸ್ವಲ್ಪ ಪೂಜೆಗೆಲ್ಲ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ನೋಡಿ, ಇವತ್ತೇನು ದಾಸವಾಳ ಹೂವೇನು ಅಷ್ಟೊಂದು ಬಿಟ್ಟಿಲ್ಲ. ಅಂದರೆ ಈ ರೆಡ್ಡಲ್ಲಿ ಮಾತ್ರ ಎರಡು ಹೂ ಬಿಟ್ಟಿದೆ, ಪಿಂಕಲ್ಲೂ ಎರಡು ಹೂ ಬಿಟ್ಟಿದೆ, ಇನ್ನು ಯೆಲ್ಲೋ ಕಲರಲ್ಲಿ ಇದು ಡಬಲ್ ಪೆಟಲಲ್ಲಿ ಒಂದು ಬಿಟ್ಟಿದೆ. ಹಂಗಾಗಿ ಸ್ವಲ್ಪ ದಾಸವಾಳ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದಿದ್ದೀನಿ. ಅಂದರೆ ಹಬ್ಬದ ಹಿಂದಿನ ದಿನವೇ ನಾನು ಸೇವಂತಿಗೆ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡಿರೋದು ತೋರಿಸಿದ್ದೀನಿ. ಆ ಸೇವಂತಿಗೆ ಹೂವನ್ನು ಹಾರ್ವೆಸ್ಟ್ ಮಾಡಿದ್ದೆಲ್ಲನೂ ನಾನು ಮಾಲೆ ಥರ ಮಾಡಿ ಕಟ್ಟಿನೂ ಇಟ್ಟಿದ್ದೀನಿ. ಇವತ್ತು ಇನ್ನೂ ಸ್ವಲ್ಪ ದಾಸವಾಳ ಹೂವೆಲ್ಲ ಅರಳಿತ್ತಲ್ಲ, ಸುಮ್ಮನೆ ಅದು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಅರಳಿರೋ ದಾಸವಾಳ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡ್ತಿದ್ದೀನಿ. ಇವತ್ತೇನು ನಾನೇನು ಸೇವಂತಿಗೆ ಹೂವು ಏನೋ ಕುಯ್ತಾ ಇಲ್ಲ, ಬರೀ ದಾಸವಾಳ ಹೂವು ಮಾತ್ರ ತಗೊಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಇನ್ನು ಹೂವೆಲ್ಲ ಕುಯ್ಕೊಬಂದು ಸ್ನಾನ ಎಲ್ಲ ಮುಗಿಸಿ ನೋಡಿ ಇವತ್ತು ಪೂಜೆ ಎಲ್ಲ ಆಯಿತು. ಅಂದರೆ ನಮ್ಮ ಮನೆಯಲ್ಲಿ ಸಿಂಪಲ್ಲಾಗೆ ಪೂಜೆ ಎಲ್ಲ ಮುಗಿಸಿದ್ದೀವಿ. ಅಂದರೆ ಇಷ್ಟು ಹೂವೆಲ್ಲ ನಾನು ದುಡ್ಡೇನು ಕೊಟ್ಟು ತಗೊಬಂದಿಲ್ಲ, ಎಲ್ಲ ನಮ್ಮ ಗಾರ್ಡನಲ್ಲಿ ಬಿಟ್ಟಿರೋ ಅಂಥ ಹೂವುಗಳೇ. ಅಂದರೆ ಮಲ್ಲಿಗೆ ಹೂವು, ಮಳ್ಳೆ ಹೂವು, ಮತ್ತು ಕನಕಾಂಬ್ರ, ದಾಸವಾಳ, ಸೇವಂತಿಗೆ ಇದೆಲ್ಲ ನಮ್ಮ ಗಾರ್ಡನಲ್ಲೇ ಬಿಟ್ಟಿರೋ ಅಂಥದ್ದು. ಇನ್ನು ಇದು ಸೇವಂತಿಗೆ ಎಲ್ಲ ಕಟ್ಟಿ ನೋಡಿ ಇದಕ್ಕೆ ಮಾಲೆ ಮಾಡಿ ಹಾಕಿದ್ದೀನಿ. ಅಂದರೆ ದೊಡ್ಡ ಫೋಟೋಗೆ ಇದು ಒಂದು ಮಾರಷ್ಟು ಹೂವಿದೆ, ಅದನ್ನು ಕಟ್ಟಿ ನಾನು ಮಾಲೆ ಎಲ್ಲನೂ ಮಾಡಿ ಹಾಕಿದ್ದೀನಿ. ಈ ವರ್ಷ ದೀಪಾವಳಿನಲ್ಲಿ ನಮ್ಮ ಮನೇಲಿ ಅಷ್ಟೊಂದು ಖುಷಿ ಇಲ್ಲ. ಯಾಕೆ ಅಂದರೆ ನಾವು ತುಂಬ ಇಷ್ಟಪಡೋರು ನಮ್ಮಿಂದ ದೂರ ಆದಾಗ ಅದರಲ್ಲಾಗೋ ನೋವೇನೇ ಬೇರೆ ಅಲ್ವಾ. ಹಂಗಾಗಿ ಈ ವರ್ಷ ಅಷ್ಟೇ ನಮ್ಮ ಮನೇಲಿ ಖುಷಿ ಅನ್ನೋದಿಲ್ಲ. ಏನು ಮಾಡೋಕ್ಕಾಗೋದಿಲ್ಲ, ಆದ್ರೂ ಮಾಡಲೇಬೇಕಲ್ವ. ನೋಡಿದವ್ರ ಕಣ್ಣಿಗೆ ನಾವು ಚೆನ್ನಾಗಿದ್ದೀವಿ ಅಂತನಾದರೂ ತೋರಿಸ್ಕೊಳ್ಳೇಬೇಕಲ್ವ. ನಮ್ಮ ಮನಸ್ಸಿನಲ್ಲಿ ಎಷ್ಟೇ ನೋವಿದ್ರೂ ನಾವು ಹೊರಗಡೆ ಹಾಕೋಕ್ಕಾಗೋದಿಲ್ಲ. ಆ ನೋವೆಲ್ಲ ನಮ್ಮ ಮನಸ್ಸಿನಲ್ಲೇ ಇಟ್ಕೊಂಡು ನಾವು ಜೀವನ ಮಾಡಲೇಬೇಕು, ಏನು ಮಾಡೋಕ್ಕಾಗೋದಿಲ್ಲ. ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸಿ ನಾವು ಟೆಂಪಲ್ಲಿಗೆ ಹೊರಟಿದ್ದೀವಿ. ಈಗ ಹೂವಿನ ರೇಟೆಲ್ಲ ತುಂಬಾ ಜಾಸ್ತಿ ಇದೆ. ಅಲ್ಲಿ ಮಲ್ಲಿಗೆ ಹೂ ಕೇಳಿದ್ವಿ, 50 ರೂಪಾಯಿ ಮೊಳ ಹೇಳಿದ್ರು. ನಾನಂದರೂ ಇಷ್ಟೊಂದು ರೇಟೆಲ್ಲ ಕೊಟ್ಟು ಹೂವೇನು ತಗೋಬೇಕಾ, ಬೇಡ ಬನ್ನಿರಿ ಅಂದೆ. ನಮ್ಮ ಮನೆಯವರು ಇಲ್ಲ ಪರವಾಗಿಲ್ಲ ತಗೋ ಅಂದ್ಬಿಟ್ಟು ನೋಡಿ ಒಂದು ಮೊಳ ಮಲ್ಲಿಗೆ ಹೂ ಕೊಡಿಸಿದ್ದಾರೆ. ನಾನು ಆದ್ರೂ ಅಷ್ಟೊಂದು ರೇಟೆಲ್ಲ ಕೊಟ್ಟು ನಾನು ತಗೊಳೋದಿಲ್ಲ ಹೂವೆಲ್ಲನೂ. ಹಾಗಾಗಿ ಇವರು ಬಲವಂತ ಮಾಡಿದ್ದಕ್ಕೆ ಮಾತ್ರ ನಾನು ತಗೊಂಡಿದ್ದು. ನೋಡಿ, ಇವಾಗ ನಾವು ಟೆಂಪಲ್ಗೆ ಹೊರಟಿದ್ದೀವಿ. ಅಂದರೆ ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀನಿ, ಮುಳ್ಕಟ್ಟಮ್ಮನಿಗೆ. ಮನೇಲಿ ಇವತ್ತು ತುಂಬ ಕೆಲಸ ಇದ್ದಿದ್ದ ಕಾರಣ ಏನೂ ತಿಂಡಿ ಮಾಡಿಲ್ಲ. ಜಾನಿಗೆ ಮಾತ್ರ ನಾನು ಊಟ ಎಲ್ಲ ಹಾಕಿ ಬಂದ್ವಿ. ಇಲ್ಲಿ ನಮ್ಮ ಮನೆಯವರು ಹೋಟ್ಲಲ್ಲಿ ತಿಂಡಿ ತಿನ್ನೋಣ ಅಂದ್ಬಿಟ್ಟು ಇಲ್ಲಿ ಧ್ರುವ ತಾರೆ ಹತ್ರ ನಿಲ್ಸಿದ್ದೀವಿ. ಹೋಟೆಲ್ ಸಾಮಾನ್ಯ ಎಲ್ರಿಗೂ ಗೊತ್ತಿರುತ್ತೆ, ಹಾಸನ ಹೈವೇ ರೋಡಲ್ಲಿ ಇರೋದು ಇದು. ತುಂಬ ಚೆನ್ನಾಗಿದೆ ಹೋಟೆಲೆಲ್ಲ. ಅಂದರೆ ಇಲ್ಲಿ ಸ್ವಲ್ಪ ಏನೋ ಕಾಫಿ ಪೌಡ್ರು, ಟೀ ಪೌಡ್ರು ಮತ್ತು ಮನೆಗೆ ಶೋ ಗಿಡೋ ಅಂಥ ಐಟಮ್ಸ್ ಎಲ್ಲ ಸಿಗುತ್ತೆ. ಅಂದರೆ ನಾನು ಅದನ್ನು ಜಾಸ್ತಿ ವೀಡಿಯೋ ಮಾಡಿಲ್ಲ, ಯಾಕೆಂದರೆ ನನಗೆ ಟೈಮ್ ಬೇರೆ ಆಗಿತ್ತು ದೇವಸ್ಥಾನಕ್ಕೆ ಹೋಗೋಕ್ಕೆ. ಹಂಗಾಗಿ ಹೆಚ್ಚಿಗೆ ನಾನು ವೀಡಿಯೋ ಮಾಡಿಲ್ಲ. ನೋಡಿ, ಇದು ಎಂಟ್ರೆನ್ಸ್. ಹೋಟ್ಲು ಒಳಗಡೆ ಹೋಗ್ತಿದ್ದಂಗೆ ಅಲ್ಲಿ ವಿಘ್ನೇಶ್ವರ ಮತ್ತು ವೆಂಕಟರಮಣ ಸ್ವಾಮಿ ಎಲ್ಲ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಹೋಟೆಲೆಲ್ಲ. ಈ ಹೋಟೆಲು ಧ್ರುವ ತಾರೆ ಅಂತ ಹೆಸರಿಟ್ಟಿದ್ದಾರಲ್ಲ, ಹಂಗಾಗಿ ರಾಜ್ಕುಮಾರ್ ಸಾಂಗೇ ಹಾಕ್ತಿರ್ತಾರೆ, ಬೇರೆ ಯಾವ ಸಾಂಗು ಹಾಕಿರೋದಿಲ್ಲ ಅಲ್ಲಿ. ಅಂದರೆ ಹಳೆ ಸಾಂಗು ತುಂಬಾ ಖುಷಿ ಆಗುತ್ತೆ. ಅಲ್ಲಿ ಆ ಸಾಂಗೆಲ್ಲ ಕೇಳಿಕೊಂಡು ತಿಂಡಿ ತಿಂತಾಯಿದ್ರೆ ಒಂಥರ ತುಂಬಾ ಖುಷಿ ಆಗುತ್ತೆ. ನಾವು ಆರ್ಡ್ರ್ ಮಾಡಿದಂತಹ ತಿಂಡಿ ಬಂತು. ನಮ್ಮ ಮನೆಯವರು ಮಸಾಲೆ ದೋಸೆ ಮಾಡಿದರು, ನಾನು ಸೆಟ್ ದೋಸೆ ಮಾಡಿದ್ದೆ. ಅಂದರೆ ತುಪ್ಪದಲ್ಲೇ ಹಾಕಿ ಮಾಡಿದ್ದಾರೆ, ಚೆನ್ನಾಗಿದೆ ಟೇಸ್ಟು ಎಲ್ಲ ತುಂಬಾ ಚೆನ್ನಾಗಿತ್ತು. ಹಂಗಾಗಿ ನಾವು ಅಲ್ಲೆಲ್ಲ ತಿಂಡಿ ತಿಂದು ಸ್ವಲ್ಪ ಕಾಫಿ ಎಲ್ಲನೂ ಕುಡಿದ್ವಿ. ಮನೆಗೆ ಶೋ ಐಟಮ್ ಎಲ್ಲ ಪರ್ಚೇಸ್ ಮಾಡೋರು ಎಲ್ಲ ಸಿಗುತ್ತೆ ಅಲ್ಲಿ, ತುಂಬ ಚೆನ್ನಾಗಿದ್ದಾವೆ. ಅಂದರೆ ನಾನೇನು ಅದನ್ನೆಲ್ಲ ಹೆಚ್ಚಿಗೆ ವೀಡಿಯೋ ಮಾಡಲಿಲ್ಲ, ಯಾಕೆಂದರೆ ನಮಗೆ ಮಧ್ಯಾಹ್ನ ಆಗೋಗಿತ್ತು, ಟೆಂಪಲಿಗೆ ಹೊರಟಾಗಲೇ ಟೈಮ್ ಆಗೋಗಿತ್ತು. ಇನ್ನು ಸಂಜೆ ಮಳೆ ಬೇರೆ ಶುರುವಾಗ್ಬಿಡುತ್ತೆ, ಜಾನಿ ಬೇರೆ ಇರ್ತಾನಲ್ಲ, ಹಂಗಾಗಿ ನಾವು ಸ್ವಲ್ಪ ಬೇಗ ಬೇಗ ತಿಂಡಿ ಎಲ್ಲನೂ ತಿಂದ್ಬಿಟ್ಟು ಹೊರಟ್ವಿ. ನೋಡಿ, ತಿಂಡಿ ಎಲ್ಲ ತಿಂದಾಯಿತು. ನಾವು ಇವಾಗ ಹೋಟೆಲಿಂದ ಹೊರಗಡೆ ಬಂದ್ವಿ. ನೋಡಿ, ಈ ಸೈಡೆಲ್ಲ ಜೋಡಿಸಿದ್ದಾರೆ, ಅಂದರೆ ಮನೆಗೆ ಏನೇನು ಬೇಕು ವಸ್ತು ಅದೆಲ್ಲ ಜೋಡಿಸಿದ್ದಾರೆ. ಬೇಕಿದ್ದವರು ಹೋಗಿ ತಗೋಬೋದು ಅಲ್ಲಿ. ನಾವು ತಿಂಡಿ ಎಲ್ಲ ತಿಂದು ಇವಾಗ ನಾವು ಸಹ ಹೊರಟ್ವಿ. ಈಗ ಮಳೆಗಾಲ ಆಗಿರೋದ್ರಿಂದ ಜಾನಿನ ಬಿಟ್ಟು ನಾವು ಎಲ್ಲೇ ಹೋಗೋದ್ರೂ ಸ್ವಲ್ಪ ಕಷ್ಟನೇ, ಯಾಕೆಂದರೆ ಬೇಗನೆ ಮಳೆ ಬಂದ್ಬಿಟ್ಟಿರುತ್ತೆ, ನೆಂದೋಗ್ಬಿಡುತ್ತಾನೆ ಅವನು. ಹಂಗಾಗಿ ನಾವು ಸ್ವಲ್ಪ ಹೊರಗಡೆ ಹೋಗೋದು ತುಂಬಾ ಕಡಿಮೆ. ಇವತ್ತು ಹಬ್ಬ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ನಾವು ಹೊರಟಿದ್ದೀವಿ. ನೋಡಿ, ಇವಾಗ ಬೆಳ್ಳೂರು ಕ್ರಾಸು ಟೋಲ್ ಹತ್ರ ಬಂದಿದ್ವಿ. ಈ ಟೋಲು ಪಾಸಾಗಿ ನಾವು ಈ ಸೈಡ್ ತಿರ್ಕೋಬೇಕು, ನೆಲ್ಲಿಗೆರೆ ಸೈಡು. ಸಾಮಾನ್ಯ ಆ ಭಾಗದಲ್ಲಿ ಇರೋರಿಗೆ ಗೊತ್ತಿರುತ್ತೆ. ಟೋಲ್ ಪಾಸಾಗಿ ನಾವು ಈ ಸೈಡು ನೆಲ್ಲಿಗೆರೆ ಸೈಡ್ ಬಂದ್ವಿ. ನೋಡಿ, ಅಲ್ಲಿ ಒಂದು ಹಳೆ ಬ್ರಿಡ್ಜ್ ಇದೆ. ಆ ಬ್ರಿಡ್ಜ್ ಮೇಲೆ ನೋಡಿ ನೀರು ಯಾವ ಥರ ಹೋಗ್ತಿದೆ ಅಂತ ಬ್ರಿಡ್ಜ್ ಹತ್ರ. ಅಂದರೆ ತುಂಬ ಚೆನ್ನಾಗಿ ಹೋಗ್ತಾ ಇದೆ ನೀರೆಲ್ಲ, ನೋಡೋಕ್ಕೂ ಖುಷಿ ಆಯಿತು. ನಾನು ಹಂಗೂ ಸ್ವಲ್ಪ ವೀಡಿಯೋ ಎಲ್ಲನೂ ಮಾಡಿದೆ. ನೋಡಿ, ಎಷ್ಟು ಜೋರಾಗಿ ಹೋಗ್ತಾ ಇದೆ ನೀರು.
ದಾರಿ ಮಧ್ಯೆ ಈ
ಅಂದರೆ ಹೋಗೋವಾಗ ಈ ಥರ ಸಿಕ್ಕಿದ್ರೆ ನೋಡೋಕ್ಕೂ ತುಂಬಾ ಖುಷಿ ಆಗುತ್ತೆ. ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ಖುಷಿ, ನೆಮ್ಮದಿನೂ ಸಹ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ವೀಡಿಯೋ ಎಲ್ಲನೂ ಮಾಡಿಕೊಂಡೆ. ಇದು ನಾಗಮಂಗ್ಲಕ್ಕೆ ಹೋಗೋ ರೋಡಲ್ಲಿ ನೆಲ್ಲಿಗೆರೆ ಅಂತ ಇದೆ. ಆ ನೆಲ್ಲಿಗೆರೆ ಹತ್ರ ಒಂದು ಹಳೆ ಬ್ರಿಡ್ಜ್ ಇದೆ. ಆ ಬ್ರಿಡ್ಜ್ ಹತ್ರನೇ ಇಷ್ಟೊಂದು ನೀರೆಲ್ಲ ಹೋಗ್ತಾ ಇರೋದು. ತುಂಬ ಖುಷಿ ಆಯಿತು, ಚೆನ್ನಾಗಿದೆ ನೋಡೋಕ್ಕೂ. ನೋಡಿ, ಎಷ್ಟು ಜೋರಾಗಿ ಹೋಗ್ತಾ ಇದೆ ನೀರೆಲ್ಲ. ನಾವು ಅಲ್ಲಿ ಒಂದು 10 ನಿಮಿಷ ಏನೋ ನಿಂತಿದ್ವಿ, ಯಾಕೆಂದರೆ ತುಂಬ ಖುಷಿ ಆಗ್ತಾಯಿತ್ತು. ಹಾಗಾಗಿ ಒಂದು 10 ನಿಮಿಷ ನಿಂತು ಆಮೇಲೆ ಹೋದ್ವಿ. ನಾವು ಟೆಂಪಲ್ಗೆ ಹೋಗಿದ್ದೆ ತುಂಬ ಲೇಟ್ ಆಯಿತು. ಯಾಕೆಂದರೆ ಈ ಥರ ಎಲ್ಲ ಮಧ್ಯದಲ್ಲಿ ಸಿಕ್ಕಿದಾಗ ಯಾರಿಗೆ ತಾನೇ ಹಂಗೆ ಸುಮ್ಮನೆ ಹೋಗೋಕೆ ಮನಸ್ಸಾಗುತ್ತಾ? ಹಾಗಾಗಿ ಸ್ವಲ್ಪ ಇದೆಲ್ಲವನ್ನು ವೀಡಿಯೋ ಮಾಡ್ಕೊಂಡು ನಾವು ಟೆಂಪಲಿಗೆ ಹೋಗಿದ್ದೇನೆ ತುಂಬ ಲೇಟ್ ಆಯಿತು.
ಬ್ರಿಡ್ಜ್ ಹತ್ರ ನಾವು ಕಾರ್ ನಿಲ್ಸಿದ್ದು ನೋಡಿ, ತುಂಬ ಜನನು ಬಂದಲ್ಲಿ ಕಾರ್ ನಿಲ್ಲಿಸಿ ನೀರೆಲ್ಲ ಎಂಜಾಯ್ ಮಾಡ್ತಾಯಿದ್ರು. ನೋಡಿ, ನಾವು ಇವಾಗ ನಾಗಮಂಗಲದ ಹತ್ರ ಬಂದ್ವಿ, ಅಂದರೆ ಟೆಂಪಲ್ ಹತ್ರ ಬಂದ್ವಿ. ಇದು ಫಸ್ಟ್ಗೆ ಎಂಟ್ರೆನ್ಸ್, ದೇವಸ್ಥಾನ ಒಳಗಡೆನೆ ಎಂಟ್ರೆನ್ಸ್ ಇದು. ಆರ್ಚ್ ಒಳಗಡೆಯಿಂದ ಹೋಗಬೇಕು. ಅಂದರೆ ನಾನು ದೇವಸ್ಥಾನ ಎಲ್ಲ ಏನು ಜಾಸ್ತಿ ವೀಡಿಯೋ ಮಾಡಿಲ್ಲ, ಯಾಕೆಂದರೆ ತುಂಬ ರಶ್ ಇವತ್ತು. ಹಂಗಾಗಿ ನಾವು ಒಳಗಡೆ ಹೋಗಿ ದರ್ಶನ ಎಲ್ಲ ಮಾಡೋಕ್ಕಾಗಿಲ್ಲ. ಹೊರಗಡೆನೆ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇನ್ನು ಸ್ವಲ್ಪ ಗಾಡಿಗೂ ಅಲ್ಲೇ ಪೂಜೆ ಮಾಡಿದ್ವಿ. ಅಂದರೆ ಪೂಜೆ ಅಂದರೆ ಮಾಮೂಲಿ ಅಲ್ಲಿ ಹೂವೆಲ್ಲ ತಗೊಂಡೋಗಿ ಗಾಡಿಗೆ ಹಾಕಿ ಪೂಜೆ ಮಾಡಿದ್ವಿ ಅಷ್ಟೇ. ಇನ್ನು ನಾವು ದಸರಾದಲ್ಲೇ ಪೂಜೆ ಮಾಡಿದ್ರಿಂದ ಈ ದೀಪಾವಳಿಲಿ ಏನು ಪೂಜೆ ಮಾಡಿಲ್ಲ. ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಅಂದ್ಬಿಟ್ಟು ಅಲ್ಲಿ ಪೂಜೆ ಮಾಡಿದ್ವಿ ಅಷ್ಟೇ. ಪೂಜೆ ಎಲ್ಲ ಮುಗಿಸ್ಕೊಂಡು ಬರಬೇಕಾದ್ರಂತೂ ತುಂಬಾ ಮಳೆ. ಅಪ್ಪ, ಇಷ್ಟೊಂದು ಮಳೆ ನಾನು ಯಾವತ್ತೂ ನೋಡೇ ಇಲ್ಲ. ಅಷ್ಟು ಮಳೆ, ರೋಡೇ ಕಾಣಿಸ್ತಾ ಇಲ್ಲ ನಮಗೆ. ಅಷ್ಟೊಂದು ಜೋರು ಮಳೆ ಸ್ಟಾರ್ಟ್ ಆಯಿತು ನೋಡಿ. ನಾಗಮಂಗಲದಲ್ಲೂ ಸಿಕ್ಕಾಪಟ್ಟೆ ಮಳೆ, ರೋಡೇ ಕಾಣಿಸ್ತಾ ಇರಲಿಲ್ಲ. ಮತ್ತು ಇನ್ನು ನಾವು ನಾಗಮಂಗಲ ಬಿಟ್ಟು ಬಂದ್ರೂ ಇನ್ನು ಟೋಲ್ ಬರ್ತೀವಲ್ಲ, ಬೆಳ್ಳೂರು ಕ್ರಾಸ್ ಟೋಲು, ಅಲ್ಲೂ ಅಷ್ಟೇ ತುಂಬಾ ಮಳೆ. ಕೆಲವು ಗಾಡಿಗಳೆಲ್ಲ ಮಳೆಯಲ್ಲಿ ಗಾಡಿ ಓಡ್ಸೋಕ್ಕಾಗೋದಿಲ್ಲ ಅಂತ ಎಲ್ಲ ಸೈಡಲ್ಲಿ ಹಾಕಿ ನಿಂತ್ಕೊಂಡಿದ್ದು. ಅಂದರೆ ನಾವು ಜಾನಿ ಬೇರೆ ಬಿಟ್ಟೋಗಿದ್ವಲ್ಲ, ಮಳೇಲಿ ನೆಂದು ಬಿಡ್ತಾನೇನೋ ಅಂದ್ಬಿಟ್ಟು ನಾವು ಅಂದರೂ ಎಷ್ಟು ಮಳೆ ಹುಯ್ತಾ ಇದ್ರೂ ಸ್ವಲ್ಪ ಬಂದ್ವಿ, ಏನೂ ಮಾಡೋಕ್ಕಾಗೋದಿಲ್ಲ ಅಂದರೂ ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ, ಗಾಡಿ ಓಡ್ಸೋಕ್ಕಾಗಿಲ್ಲ ಅಂದರೆ ಸೈಡಲ್ಲೇ ಹಾಕೊಂಬಿಡ್ರಿ ಅಂದಿದ್ದಕ್ಕೆ, ಇಲ್ಲ ಬೇಡ ನಿಧಾನಕ್ಕೆ ಹೋಗೋಣ ಬಿಡು ಅಂದ್ಬಿಟ್ಟು ಅಂದರೂ ಬಂದ್ವಿ. ನೋಡಿ, ಅಲ್ಲಿ ಏನಾದರೂ ಕಾಣಿಸ್ತಿದ್ಯಾ ನೋಡಿ, ರೋಡೇ ಕಾಣಿಸ್ತಾ ಇಲ್ಲ, ಅಷ್ಟು ಜೋರು ಮಳೆ. ಅಂಥದ್ರಲ್ಲೂ ಮನೆಗೆ ಬಂದ್ವಿ. ಅಂದರೂ ಜಾನಿ ನೆಂದೋಗಿದ್ದ. ಸ್ವಲ್ಪ ಮನೆಗೆ ಬಂದಿದ್ದ ತಕ್ಷಣ ಅವನಿಗೆ ಬಟ್ಟೆ ತಗೊಂಡು ಅವನ ಮೈಯೆಲ್ಲ ಒರೆಸಿದ್ವಿ. ಮೈಯೆಲ್ಲ ಒರೆಸಿ ಆಮೇಲೆ ನಾವು ಹೊರಗಡೆಯಿಂದ ಎಲ್ಲಾದರೂ ಹೋದ್ ಬಂದ ತಕ್ಷಣ ಅವನಿಗೆ ತಿಂಡಿ ಕೊಡಬೇಕು. ಹಂಗಾಗಿ ನಾನು ಸ್ವಲ್ಪ ಬನ್ನೆಲ್ಲ ಕೊಟ್ಟೆ, ಅವ್ನು ತಿಂತಾ ಇದ್ದಾನೆ. ಬಂದು ನಾವು ಟೀ ಎಲ್ಲ ಮಾಡ್ಕೊಂಡು ಕುಡಿದ್ವಿ. ಅದು ಸುಮಾರು ವೀಡಿಯೋಗಳು ಡಿಲೀಟ್ ಆಗಿಬಿಟ್ಟಿದೆ. ಯಾಕೆ ಅಂದರೆ ಅದು ನನ್ನ ಫೋನು ಸ್ಟೋರೇಜ್ ಜಾಸ್ತಿ ಇಲ್ಲ, ಹಂಗಾಗಿ ಸ್ವಲ್ಪ ಹ್ಯಾಂಗ್ ಆಗ್ತಾ ಇರುತ್ತೆ. ಒಂದೆರಡು ವೀಡಿಯೋ ಡಿಲೀಟ್ ಮಾಡೋಣ ಅಂತ ಹೋದೆ, ಅದು ಸುಮಾರು ವೀಡಿಯೋ ಎಲ್ಲ ಡಿಲೀಟ್ ಆಗೋಯ್ತು. ನಾವು ಅಲ್ಲಿಂದ ದೇವಸ್ಥಾನದಿಂದ ಬಂದಿದ್ದು, ಮತ್ತು ಮನೇಲಿ ಪೂಜೆ ಮಾಡಿದ್ದು, ಮತ್ತು ನಾನು ಒಬ್ಬಟ್ಟು ಮಾಡಿದ್ದು, ಇದೆಲ್ಲ ವೀಡಿಯೋ ಡಿಲೀಟ್ ಆಯಿತು. ತುಂಬಾ ಬೇಜಾರಾಯಿತು ಇವತ್ತು ನನಗೆ. ಎರಡು ಬೇಜಾರು, ಒಂದು ನಾವು ಇಷ್ಟಪಡೋರು ನಮ್ಮಿಂದ ದೂರ ಆಗಿರೋದು ಒಂದು ಬೇಜಾರು, ಮತ್ತು ಈ ವಿಡಿಯೋ ಡಿಲೀಟ್ ಆಗಿದ್ದು ಇದೊಂದು ಬೇಜಾರಾಯಿತು. ತುಂಬಾ ಬೇಜಾರಾಯಿತು. ಆದರೂ ನಮ್ಮ ಮನೆಯವರು ಹೋಗಲಿ ಬಿಡು, ಏನೂ ಮಾಡೋಕ್ಕಾಗೋದಿಲ್ಲ, ಇರೋಷ್ಟು ವೀಡಿಯೋನೇ ಹಾಕು ಅಂತ ಸಮಾಧಾನವನ್ನು ಮಾಡಿದ್ರು. ಬೆಳಗ್ಗೆ ರಂಗೋಲಿ ಬಿಟ್ಟಿದ್ದೆಲ್ಲ ಹಾಳಾಗಿತ್ತು, ಯಾಕೆಂದರೆ ಮಳೆ ಬಂದಿದ್ದ ಕಾರಣ ಅದು ರಂಗೋಲಿ ಎಲ್ಲ ಹೊರಟೋಗಿತ್ತು. ಮತ್ತು ಸಂಜೆ ನಾನು ಬಾಗಿಲೆಲ್ಲ ತೊಳೆದು ಕ್ಲೀನಾಗಿ ರಂಗೋಲಿ ಬಿಟ್ಟಿದ್ದೆಲ್ಲ ಅದು ವೀಡಿಯೋ ಡಿಲೀಟ್ ಆಗೋಯ್ತು. ತುಂಬಾ ಬೇಜಾರಾಯ್ತು ಇವತ್ತು. ಇನ್ನು ಸಂಜೆ ಬಂದು ನಾನು ಪೂಜೆ ಎಲ್ಲ ಮುಗಿಸಿ ನೋಡಿ ಬಾಗಿಲಿಗೆ ನಾನು ದೀಪ ಹಚ್ಚಿ ಇಡ್ತಾ ಇರೋದು. ಇದು ಮಾತ್ರ ನಮ್ಮ ಯಜಮಾನ್ರ ಫೋನಲ್ಲಿ ರೆಕಾರ್ಡ್ ಆಗಿತ್ತು, ಹಂಗಾಗಿ ಇತ್ತಷ್ಟೇ, ಇಲ್ಲ ಅಂದರೆ ಅದೂ ಹೊರಟೋಗ್ತಾ ಇತ್ತು.
ಏನು ಮಾಡೋಕ್ಕಾಗೋದಿಲ್ಲ, ಕೆಲವೊಂದೊಂದು ಸರಿ ಈ ಥರ ಎಲ್ಲ ಆಗಿಬಿಡುತ್ತೆ. ಮನೆಯವರು ಬೇರೆ ಫೋನ್ ತಗೋ ಅಂತ ಹಿಂಸೆ ಮಾಡ್ತಿದ್ದಾರೆ. ಆದ್ರೂ ದುಡ್ಡು ಬೇಕಲ್ವ, ಏನು ಮಾಡೋದು ಹೇಳಿ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು ಹೆಂಗೋ. ಹಾಗಾಗಿ ಇನ್ನೊಂದು ಸ್ವಲ್ಪ ದಿವಸ ಏನು ಬೇಡ, ಇದರಲ್ಲೇ ಹೆಂಗೋ ಮ್ಯಾನೇಜ್ ಮಾಡೋಣ ಅಂತ ಹೇಳಿ ನಾನು ಸುಮ್ಮನೆ ಆದೆ. ನೋಡಿ, ಇವಾಗ ನಾನು ಅದು ತುಳಸಿ ಕಟ್ಟೆ ಹತ್ರ ದೀಪ ಹಚ್ಚಿಸಿ ಮತ್ತು ಬಾಗಿಲ ಹತ್ರ ಎಲ್ಲನೂ ದೀಪ ಎಲ್ಲ ಅಂಟಿಸಿ ಇಡ್ತಾಯಿದ್ದೀನಿ. ಅಂದರೆ ಅದು ತುಳಸಿ ಕಟ್ಟೆ ಹತ್ರ ಮುಂದೆ ಇಟ್ಟರೆ ಗಾಳಿಗೆ ತಣ್ಣಗಾಗುತ್ತೆ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ ಯಾವ ಕಡೆ ಇಡೋದು ಅಂತ ನೋಡಿ. ಆಮೇಲೆ ನಾನು ಅದು ಪಾಟ್ ಒಳಗಡೆನೇ ಇಟ್ಟೆ, ಇನ್ನೇನು ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ನೋಡಿ ಅಲ್ಲಿ ಪಾಟ್ ಒಳಗಡೆನೇ ಇಟ್ಟಿದ್ದೀನಿ. ನೀವು ಸಪೋರ್ಟ್ ಮಾಡಿದ್ರೆ ನಾನು ಬೇರೆ ಹೊಸ ಫೋನು ತಗೋಬೋದು. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.